ರೈತ ಬಾಂಧವರಿಗೆಲ್ಲ ನಮಸ್ಕಾರ. ನಾನು ಅಶೋಕ್. ನಮ್ಮ ಮನೆಯಲ್ಲೇ ದೊರೆಯುವ ತೆಂಗಿನ ಸಿಪ್ಪೆ ಮಟ್ಟೆಯನ್ನು ನಾನು ಮಾರುವುದಿಲ್ಲ. ಅದರ ಬದಲಿಗೆ ನಮ್ಮ ತೋಟದಲ್ಲಿರುವ ತೆಂಗಿನ ಮರ ಮತ್ತು ಅಡಿಕೆ ಮರದ ಸುತ್ತ ಹಾಕುತ್ತೇನೆ. ಪ್ರತಿ ವರ್ಷನೂ ಎಷ್ಟು ಸಿಗ್ತಾವೋ ಅಷ್ಟು ಹಾಕ್ತೀನಿ ಸ್ನೇಹಿತರೆ. ಅದೇ ರೀತಿ ಒಂದೂವರೆ ವರ್ಷಗಳ ಹಿಂದೆ ಈ ತೋಟದಲ್ಲಿರುವ ಸ್ವಲ್ಪ ಮರಗಳ ಸುತ್ತ ಹಾಕಿದ್ದೆ. ಅದರಿಂದ ಆಗಿರುವ ಪ್ರಯೋಜನಗಳೇನು ಎಲ್ಲವನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಗೆಳೆಯರು, ಈ ಅಡಿಕೆ ಗಿಡಗಳು ಕಾಣ್ತಿದಾವಲ್ಲ, ಈ ಎಲ್ಲ ಅಡಿಕೆ ಗಿಡಗಳಿಗೂ ನಾನು ಒಂದೊಂದು ಪುಟ್ಟಿ ತೆಂಗಿನ ಸಿಪ್ಪೆ ಮಟ್ಟೆ ಹಾಕಿದ್ದೆ. ಆ ಕಾರಣದಿಂದ ಒಂದು ಉದಾಹರಣೆಗೆ ತೆಗೆದುಕೊಳ್ಳುತ್ತಿದ್ದೇನೆ ಸ್ನೇಹಿತರೆ. ನೋಡ್ರಿ, ಒಂದೂವರೆ ವರ್ಷದ ಹಿಂದೆ ನಾನು ಒಂದೊಂದು ಪುಟ್ಟಿ ಹಾಕಿದ್ದೆ. ಇದರಿಂದ ಆಗಿರುವ ಪ್ರಯೋಜನಗಳು ಒಂದೊಂದಾಗಿ ವಿವರಣೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲನೇದು, ಸೂರ್ಯನ ಕಿರಣಗಳಿದಾವಲ್ಲ, ನೇರವಾಗಿ ಭೂಮಿಗೆ ಬೀಳುವುದಿಲ್ಲ, ಇದು ಅವಾಯ್ಡ್ ಮಾಡುತ್ತದೆ. ಎರಡನೇದು, ಭೂಮಿಯಲ್ಲಿರುವ ತೇವಾಂಶವನ್ನು ಕಾಪಾಡುತ್ತದೆ, ಬೇಗ ಭೂಮಿಯ ತೇವಾಂಶ ಆರುವುದಿಲ್ಲ. ಜೊತೆಗೆ ನೀವು ನೋಡ್ರಿ, ಅಡಿಕೆ ಬುಡದ ಸುತ್ತ ಕಳೆ ಇಲ್ಲ. ಒಂದೂವರೆ ವರ್ಷದಿಂದ ಎರಡು ವರ್ಷ ಆಯ್ತು ಸ್ನೇಹಿತರು, ಉಳುಮೆ ಮಾಡಿಸಿಲ್ಲ. ಬ್ರಷ್ ಕಟ್ಟರಾಗೆ ದೊಡ್ಡ ದೊಡ್ಡ ಕಳೆ ತೆಗ್ದಿದ್ದೀನಿ, ಕಳೆನೇ ಇಲ್ಲ. ಅದರ ಜೊತೆಗೆ ಈ ಬೇರ್ ತೋರಿಸ್ತೀನಿ ಸ್ನೇಹಿತರೆ. ಮೇನು ನಿಮಗೆ ಬೇರು ನೋಡ್ರಿ, ಎಲ್ಲ ಹೊಸ ಬೇರು ಸ್ನೇಹಿತರೆ. ನೋಡ್ರಿ, ಎಲ್ಲ ಹೊಸ ಬೇರು ಎಲ್ಲ ಹುಟ್ಟಿತೆ ನೋಡ್ರಿ, ದಪ್ಪವಾಗಿತ್ತು ನೋಡ್ರಿ. ಇದು ಹೊಸ ಬೇರು ಸ್ನೇಹಿತರೆ, ಇದು ಬೇರು, ಇದು ಬೇರು. ಯಾವುದೇ ಕಾರಣಕ್ಕೂ ಬೇರು ಹಾಳಾಗಿಲ್ಲ ಸ್ನೇಹಿತರೆ. ಆಮೇಲೆ ನೋಡ್ರಿ, ಇದು ಯಾವ ತರ ಆಗಿತ್ತಂದ್ರೆ ಅಲ್ಲೇ ಕೊಳೆಯಲು ಪ್ರಾರಂಭಿಸುತ್ತಾ ಇದೆ. ಇದರಿಂದ ಏನಾಗುತ್ತದೆ ಅಂದರೆ ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತದೆ. ಇದರಿಂದ ನಾಲ್ಕೈದು ಲಾಭಗಳಿದಾವೆ ನೀವು ತೆಂಗಿನ ಸಿಪ್ಪೆ ಮಟ್ಟೆ ಮರದ ಸುತ್ತ ಹಾಕೋದ್ರಿಂದ. ಅದಕ್ಕೆ ಹೇಳೋದು, ನಿಮ್ಮ ತೋಟದಲ್ಲಿ ಆದಷ್ಟು ತೆಂಗಿನ ಸಿಪ್ಪೆ ಮಟ್ಟೆ, ತೆಂಗಿನ ಗರಿಗಳು ಏನೇ ಇದ್ರೂ ಮರದ ಸುತ್ತ ಹಾಕಿ ಸ್ನೇಹಿತರೆ. ಅದರಿಂದ ಭೂಮಿಯ ಫಲವತ್ತತೆಯೂ ಜಾಸ್ತಿ ಆಗುತ್ತದೆ. ಮತ್ತು ನೋಡ್ರಿ, ಒಂದು ಒಂದು ತಿಂಗಳಾಯ್ತು ನೀರು ಕಟ್ಟಿಲ್ಲ, ಆದರೂ ಪರವಾಗಿಲ್ಲ, ಗಿಡ ಏನು ತೀರಾ ಡಲ್ ಆಗಿಲ್ಲ, ಒಂದು ಲೆಕ್ಕಕ್ಕಿದ್ದಾವೆ. ಆಮೇಲೆ ಬುಡನೂ ಚೆನ್ನಾಗಿ ಬಂದಿತ್ತೆ. ಅಡಿಕೆ ಬುಡ ನೋಡ್ರಿ, ಇದು ಚೆನ್ನಾಗಿತ್ತೆ. ಆ ಕಾರಣದಿಂದ ಕಸದಿಂದ ರಸ ಮಾಡಬೇಕು. ಉಳುಮೆ ಮಾಡ್ರಿ. ನಾನು ಒಂದೂವರೆ ವರ್ಷ ಆಯ್ತು ಉಳುಮೆ ಮಾಡಿಸಿಲ್ಲ. ವರ್ಷಕ್ಕೆ ಒಂದರಿಂದ ಎರಡು ಸಲ ನೀವು ಉಳುಮೆ ಮಾಡಿಸಿದ್ರೆ ಒಳ್ಳೇದು. ಅತಿಯಾಗೂ ಉಳುಮೆ ಮಾಡಬಾರ್ದು. ಆಮೇಲೆ ಅತಿಯಾಗೂ ಕಳೆನಾಶಕ ಔಷಧಿನೂ ಸ್ಪ್ರೇ ಮಾಡಬಾರ್ದು. ಸ್ವಲ್ಪ ಒಂದ್ಸಲ ಕಳೆನಾಶಕ ಔಷಧಿ ಸ್ಪ್ರೇ ಮಾಡಿದ್ರೆ ಓಕೆ, ಎರಡು ಸಲನೂ ಜಾಸ್ತಿ ಆಯ್ತು ಸ್ನೇಹಿತರೆ, ನೀವು ಕಳೆನಾಶಕ ಔಷಧಿನೂ ಸ್ಪ್ರೇ ಮಾಡಕ್ ಹೋಗ್ಬೇಡ್ರಿ. ಈ ರೀತಿ ಮನೆಯಲ್ಲೇ ಸಿಗುವ ತ್ಯಾಜ್ಯ ವಸ್ತುಗಳನ್ನು ಸುಡದೆ ಬಿಸಾಕದೆ ಎಲ್ಲವನ್ನು ಸಹ ಭೂಮಿಯಲ್ಲಿ ಸೇರಿಸಿ ಈ ವಿಧಾನದಿಂದ ನಿಮ್ಮ ಭೂಮಿಯ ಆರೋಗ್ಯವು ಹಾಳಾಗುವುದಿಲ್ಲ. ಅದರ ಜೊತೆಗೆ ನಿಮ್ಮ ಭೂಮಿಯ ಆರೋಗ್ಯ ಸುಧಾರಣೆ ಆಗುತ್ತದೆ, ಭೂಮಿಯ ಫಲವತ್ತತೆಯೂ ಜಾಸ್ತಿ ಆಗುತ್ತದೆ ಮತ್ತು ಕಡಿಮೆ ಖರ್ಚು, ಹೆಚ್ಚು ಆದಾಯ. ನೀವೇನಾಗುತ್ತೆ, ಹೊರಗಿಂದ ತಂದಾಕ್ತಿರಲ್ಲ ಕೆಮಿಕಲ್ ಗೊಬ್ಬರ, ಆ ಕೆಮಿಕಲ್ ಗೊಬ್ಬರದ ದುಡ್ಡೆಲ್ಲ ನಿಮ್ಮ ಇಲ್ಲೇ ಆದಷ್ಟು ಉಳಿಸಬಹುದು ಸ್ನೇಹಿತರೆ.